ಹಿಮಾಲಯದ ಕಿರೀಟ ಮೌಂಟ್ ಎವರೆಸ್ಟ್ ಟಿಬೆಟಿಯನ್ರು ಅದನ್ನ ಅದನ್ನು ಕರೆಯುವುದು ಚೋಮೋಲು ಅಂತ ಕರೀತಾರೆ ನೇಪಾಳಿಗಳನ್ನ ಸಾಗರ ಮಾತಾ ಅಂತ ಕರೀತಾರೆ ಇದು ಹೆಸರು ಹ್ಯಾಕ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾರತದ ಸರ್ವೆ ಜನರಲ್ ಸರ್ವೇಯರ್ ಜನರಲ್ ಆಗಿದ್ದಂತ ವಾಗ್ ಪ್ರಪಂಚದ ಅತ್ಯುನ್ನತ ಶಿಖರವನ್ನು ಮೌಂಟ್ ಎವರೆಸ್ಟ್ ಕರೆಯಬೇಕು ಅಂತ ಸೂಚನೆ ಮಾಡಿದ ಯಾಕೆ ಹೇಳ್ದ ಇವನ್ಕಿಂತ ಬದಲಿದ್ದವರು ಕರ್ನಲ್ ಜಾರ್ಜ್ ಎವರೆಸ್ಟ್ ಅನ್ನೋರು ಸರ್ವೇಯರ್ ಜನರಲ್ ಆಗಿದ್ರು ಅತ ದೊಡ್ಡ ಕೆಲಸ ಮಾಡಿದ್ದಾನೆ ಅವನ ಹೆಸರಿಗೋಸ್ಕರ ಇರಲಿ ಅಂತ ಹೇಳಿ ಅತ್ಯಂತ ಎತ್ತರದ ಶಿಖರವನ್ನು ಮೌಂಟ್ ಎವರೆಸ್ಟ್ ಕರಿಬೇಕು ಅಂದರು ಆಗ ನೇಪಾಳಿಗಳು ಟಿಬೆಟಿಯನ್ರು ಚೀನಿಯರು ಬೇಕಾದಷ್ಟು ಗಲಾಟೆ ಮಾಡಿದರು ಬೇಡ ಇದು ಅಂತ ಆದರೆ ರಾಯಲ್ ಜಿಯೋಗ್ರಾಫಿಕಲ್ ಸೊಸೈಟಿ ಹದಿನೆಂಟುನೂರ ಐವತ್ತೇಳರಲ್ಲಿ ಇದೇ ಹೆಸರಿರಲಿ ಅಂತಾಯಿತು ಹಾಗಾಗಿ ಸಾಗರ್ ಮಾತ ಇಂಗ್ಲೀಷ್ ಹೆಸರನ್ನು ಪಡ್ಕೊಂಡ್ಲು ಮೌಂಟ್ ಎವರೆಸ್ಟ್ ಅಂತ ತೇನ್ಸಿಂಗ್ ನಾರ್ಕೆ ಈ ನೇಪಾಳದಲ್ಲಿ ಭೋತಿಯಾ ಅಂತ ಒಂದು ಜನಾಂಗ ಇದೆ ಆ ಜನಾಂಗದ ಶರ್ಪಾ ಸಮುದಾಯಕ್ಕೆ ಸೇರಿದವನು ಪುಟ್ಟ ಮಗು ಆಗಿದ್ದಾಗನಿಂದ ಹಿಮಾಲಯದ ಪಕ್ಕದಲ್ಲೇ ಬೆಳೆದವನು ಪರ್ವತ ನೋಡ್ತಾ ನೋಡ್ತಾ ಅದನ್ನ ಏರಬೇಕು ಅಂತ ಕಂಡವನು ಅವನ ತಾಯಿ ತಿನಸಿಂಗಿಗೆ ದಿನ ಹೇಳ್ತಿದ್ಲಂತೆ ಆ ಎವರೆಸ್ಟ್ ನೋಡು ಹತ್ಬೇಕ ಅದನ್ನ ಅದನ್ನ ನಾನು ಅಂತ ಹೇಳೋಳು ದಿನ ಕೇಳಿ ಕೇಳಿ ಎಷ್ಟು ಅಭ್ಯಾಸ ಆಗಿತ್ತು ಹುಡುಗನಿಗೆ ಅಂತಂದ್ರೆ ಅಭ್ಯಾಸ ನಿಧಾನಕ್ಕಾಗಿ ಛಲ ಆಯಿತು ಜೀವನದ ಗುರಿನೇ ಆಯ್ತು ಅವನ ಪರಿಶ್ರಮ ಮಿತಿನೇ ಇಲ್ಲ ಎಷ್ಟು ಕಷ್ಟ ಪಡ್ತಿದ್ದ ಅಂದರೆ ಶರ್ಪಾಜ್ ಅಂದ್ರೆ ಏನು ಯಾರು ಹತ್ತಾರೋ ಮೇಲೆ ಬೆಟ್ಟ ಹತ್ತಾರಲ್ಲ ಅವ್ರ ಸಾಮಾನೆಲ್ಲ ಹೊತ್ಕೊಂಡು ಹೋಗೋದು ಭಾರ ಹೊತ್ಕೊಂಡು ಪರ್ವತಾರೋಹಿಗಳಿಗೆ ಸಹಾಯ ಮಾಡೋದು ಆದರೆ ಮುಂದೆ ಅವನು ಎಷ್ಟು ಬುದ್ಧಿವಂತ ಇದ್ದ ಅಂದರೆ ಯಾವ ದಾರಿಗೆ ಹೋದರೆ ಹತ್ಬೋದು ಯಾವ ದಾರಿ ಕಷ್ಟ ಆಗ್ತದೆ ಎಲ್ಲ ಗೊತ್ತಾಗಿರೋದ್ರಿಂದ ಅವನ ಸಿರ್ದಾರ್ ಅಂತ ಕರೆದ್ರು ಸರ್ದಾರಲ್ಲ ಸಿರ್ದಾರ್ ಸಿರ್ದಾರ್ ಅಂದರೆ ಅವನು ಭಾರ ಹೊರಲ್ಲ ಈಗ ಅವನು ಪರ್ವತಾರೋಹಿ ಅಷ್ಟೇ ಅಲ್ಲ ಹತ್ತಿ ಹೋಗೋರಿಗೆ ಮಾರ್ಗದರ್ಶಿ ಅವನು ಹತ್ತೊಂಬತ್ತು ನೂರ ಐವತ್ತೆರಡರೊಳಗೆ ಒಂದು ಸ್ವಿಜರ್ಲೆಂಡಿಂದ ಒಂದು ತಂಡ ಬಂದಿತ್ತು ಅವರೊಂದಿಗೆ ಎವರೆಸ್ಟ್ ಏರೋದಕ್ಕೆ ಹೊರಟ ಇದೇನು ಅಡಿ ಇದೆ ಮೌಂಟ್ ಎವರೆಸ್ಟ್ ಮುಟ್ಟೋದಕ್ಕೆ ಅನ್ನುವಾಗ ಜೋರಾಗಿ ಹಿಬಗಾಳಿ ಬೀಸೋಕ್ಕೆ ಶುರು ಆಯಿತು ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ ವಾಪಸ್ ಬಂದರು ಪ್ರಯತ್ನ ತಪ್ಪಿಸಿ ಮೂರು ವರ್ಷ ಜಾನ್ ಹಂಟ್ ಅವ್ರ ನೇತೃತ್ವದಲ್ಲಿ ಮತ್ತೊಂದು ಎವರೆಸ್ಟ್ ಅಭಿಯಾನ ನಡೀತು ಬಹಳ ಕಷ್ಟದ ಪ್ರಯಾಣ ಮೊದಲನೇ ತಂಡದಲ್ಲಿ ಬಹುದೊಡ್ಡ ವಿ ಭೌತ ವಿಜ್ಞಾನಿ ಬಾಡಿ ಲಾನ್ ಅಂತ ಒಬ್ರು ಇನ್ನೊಬ್ಬ ವೈದ್ಯ ಚಾರ್ಲ್ಸ್ ಇವಾನ್ಸ್ ಅಂತ ಇವ್ರು ಹತ್ತಬೇಕು ಮೊದಲನೇ ತಂಡದಲ್ಲಿ ಇವರು ಇರಬೇಕು ಅವನ ಮೇಲೆ ಹೋದ್ರು ಇನ್ನು ಕೇವಲ ಮೂರ್ನೂರು ಅಡಿ ಇತ್ತು ಎವರೆಸ್ಟ್ ಚಿಖ್ರ ಇರುವಾಗ ಆ ಇವಾನ್ಸ್ ಇರದ ಆಕ್ಸಿಜನ್ ಎಲ್ಲ ಆಮ್ಲಜನಕ ಮುಗಿದೋಯ್ತು ಹೋಯ್ತು ವಾಪಸ್ ಬಂದರು ಅವಾಗ ಏನ್ ಮಾಡ್ತಾರೆ ಗೊತ್ತಾ ಮೊದಲನೇ ತಂಡದವ್ರು ಹತ್ತೋಕಾಗ್ದು ಎರಡನೇ ತಂಡದವ್ರು ಹೋಗ್ಬೇಕು ಅಂತ ಇರುತ್ತೆ ಆ ಎರಡನೇ ತಂಡದಲ್ಲಿ ಇದ್ದವರು ಎಡ್ಮಂಡ್ ಹಿಲರಿ ಮತ್ತು ತೇನ್ಸಿಂಗ್ ಮುಂದುವರೆದ್ರಿ ಇವರು ಏನ್ ಹಠ ಇಬ್ಬರುದು ಅಂದ್ರೆ ಮುಂದೆ ಆರ್ನೂರು ಅಡಿ ಆರ್ನೂರು ಅಡಿ ಹತ್ತೋದಕ್ಕೆ ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ ಐದೂವರೆ ತಾಸು ತೊಗೊಂಡಿದ್ದಾರೆ ಆ ಹಿಮಗಾಳಿ ಬಿರುಸು ಕಾಲು ಒಳಗೆ ಸೇರ್ಕೊಂಡ್ಬಿಡುತ್ತದೆ ಹೊರಗೆ ಬಿಡಿಸೋಕ್ಕಾಗಲ್ಲ ಅಂಥದ್ದನ್ನು ಐದೂವರೆ ಗಂಟೆಗಳ ಕಾಲ ಆರ್ನೂರು ಅಡಿ ಕ್ರಮಿಸಿ ಕೊನೆಗೆ ಸಾವಿರದ ಒಂಬೈನೂರ ಮೂರನೇ ಮೇ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪ್ರಪಂಚದ ತುತ್ತ ತುದಿಯನ್ನು ಏರಿ ಎವರೆಸ್ಟ್ ಏರಿದಂಥ ಮೊಟ್ಟ ಮೊದಲು ಮನುಷ್ಯರು ಅಂತ ದಾಖಲೆ ನಿರ್ಮಾಣ ಮಾಡಿದರು ಇದು ಚಂದ ಮುಂದೇನಾಯಿತು ಕೆಳಗಿಳದು ಬದ್ದಲ್ಲ ಮೌಂಟ್ ಎವರೆಸ್ಟ್ ಏರ್ ಬಂದು ತೆನ್ಸಿಂಗ್ ಕೆಳಗೆ ಬಂದ ಮೇಲೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಂತೆ ಅವನ ಸಂದರ್ಶನ ಮಾಡೋಕೆ ಪತ್ರಕರ್ತರು ಬಂದಿದ್ದಾರೆ ಅಳತಾ ಇದ್ದಾನೆ ನೀವು ಬಿಕ್ಕಿ ಬಿಕ್ಕಿ ಅಳುತ್ತಾನಂತೆ ಯಾಕೆ ಅಳತೀಯಪ್ಪ ನೀವ್ ಗೆದ್ದು ಬಿಟ್ಟಿಯಲ್ಲೋ ಮೌಂಟ್ ಎವರೆಸ್ಟ್ ಹತ್ತಿದೆಯಾ ಅಂತ ಹೇಳಿದ್ನಂತೆ ಎವರೆಸ್ಟ್ ಏರುವುದು ನನ್ನ ಜೀವನದ ಅತ್ಯಂತ ಉನ್ನತವಾದ ಗುರಿ ಆಗಿತ್ತು ಈಗ ಅದ್ರ ಏರಿ ಆಯ್ತು ಈಗ ಇನ್ನು ನಾನು ಮತ್ತೇನು ಗುರಿ ಬಂತು ಅಂತ ಕೇಳಿದ ಇದಕ್ಕಿಂತ ದೊಡ್ಡ ಗುರಿ ಯಾವುದೂ ಇಲ್ಲ ದುಃಖ ಆಗೋದು ಅದು ನನಗೆ ಇದು ಹತ್ತಿರದ ಗುರಿ ಹತ್ ಬಿಟ್ಟಿದ್ದೀನಿ ಇನ್ನು ಮುಂದೆ ಜೀವನಕ್ಕೆ ಗುರಿ ಇಲ್ಲದೆ ಬದುಕಬೇಕಲ್ಲ ನಾನು ಅಂತ ಒದ್ದಾಡಿದ್ದಂತೆ ಸಾಧನೆಗಳು ಹೇಗೆ ಬೆಳೀತಾವೆ ನೋಡಿ ಸ್ನೇಹಿತರೆ ಮುಂದೆ ಅವನ ಆಸೆ ಇತ್ತಲ್ಲ ಮೌಂಟ್ ಎವರೆಸ್ಟ್ ಒಂದೇ ಸಲ ಹತ್ತಬಾರದು ಅಂತ ಹೇಳಿ ತಮಾಷೆ ಅಂದರೆ ಹಿಲರಿ ಮಗ ಪೀಟರ್ ಅನ್ನೋನು ತೇನ್ಸಿಂಗ್ನ ಮಗ ಜಾಮ್ಲಿಂಗ್ ತೇನ್ಸಿಂಗ್ ಅನ್ನೋರು ಇಬ್ಬರು ಜೊತೆಯಾಗಿ ತಮ್ಮ ತಮ್ಮ ತಂದೆಯರು ಹತ್ತಿದ್ರಲ್ಲ ಎವರೆಸ್ಟ್ ಸರಿಯಾಗಿ ಐವತ್ತು ವರ್ಷದ ನಂತರ ಎರಡು ಸಾವಿರದ ಮೂರರಲ್ಲಿ ಇಬ್ಬರು ಇಬ್ಬರು ಮಕ್ಕಳು ಎವರೆಸ್ಟ್ ನೇರಿ ಅವ್ರ ಸಾಧನೆಯನ್ನು ಮುಂದುವರಿಸಿದರು ಇದು ನಾನು ದಯವಿಟ್ಟಿನ ಮೇಲೆ ಅಪೇಕ್ಷೆ ಮಾಡೋದಿಷ್ಟು ಮಕ್ಕಳಲ್ಲಿ ಕನಸಿನ ಬೀಜಗಳನ್ನು ಬಿತ್ತಿದರೆ ಮುಂದೆ ಅವು ಸಾಧನೆಯ ಫಲಗಳನ್ನು ಕೊಡ್ತವೆ ಬಿತ್ತದೆ ಹೋದರೆ ಬೆಳೆ ಹೇಗೆ ಬಂದಿತ್ತು ಸ್ವಾಮಿ ಹಿರಿಯರಾದ ನಮ್ಮ ಕರ್ತವ್ಯ ಅಂದರೆ ಮಕ್ಕಳೊಳಗೆ ನಿರಾಸೆಯನ್ನು ಅತೃಪ್ತಿಯನ್ನು ತುಂಬೋ ಬದಲು ಸಾಧನೆಯ ಛಲುವನ್ನು ಉದಾತ್ತತೆಯನ್ನು ಪ್ರೀತಿಯನ್ನು ಲೋಕಸ್ನೇಹವನ್ನು ತುಂಬಬೇಕು ಹಾಗಾದಾಗ ಮಾತ್ರ ನಮ್ಮ ನಾಳೆಗಳು ಕೂಡ ಸುಂದರವಾಗ್ತವೆ